ಆಚೆ ಕಡೆ ಬೀಗರಿ ಮೇಳ ಬಂದದಪ್ಪ ಅಂತಂದ್ರ ಇವತ್ತಿನ ದಿವಸ ನಿಮ್ಮದು ಜ್ಞಾನದ ಕುಸ್ತಿ ಒಳಗ ಏನದ ಇವತ್ತು ನಿಮ್ಮದು ತೋರ್ಕೊಂಡ್ ಬರ್ರಿ ಇವತ್ತ.
ಹೌದು ಹೌದು. ಹೌದು ಹೌದು.
ಇವತ್ತೇನದ ನಿಮ್ಮ ಮಾಳಿಂಗರಾಯ ನಿಮ್ಮ ಮೇಳದವ್ರದ್ದು ಇವತ್ತ ನಿಮ್ದು ಏನದ ವಿಷಯದೊಳಗ ಇವತ್ತು ಕುಸ್ತಿ ನಿಮ್ದು ಎಟ್ಟ ತೀರ್ಸ್ಕೊಂಡ್ ಬರ್ರಿ ಇವತ್ತು.
ಹೌದು ಹೌದು.
ಎಷ್ಟು ಜಿಗದೆ ಆಡ್ತಾರ, ಎಷ್ಟು ಕುಣಿದೆ ಆಡ್ತಾರ, ನಿಮ್ಕಿಂತ ಹೆಚ್ಚೆ ಜಿಗದೆ ಆಡೋದು, ನಿಮ್ಕಿಂತ ಹೆಚ್ಚೆ ಕುಣಿದೆ ಆಡೋ ಇವತ್ತಿನ ದಿವಸ ವಿಷಯನು ನಿಮ್ಕಿಂತ ಹೆಚ್ಚು ಮಾತಾಡೋಣ
ಹೌದಾ? ಹೌದು ಹೌದ್ರಿಪ್ಪ.
ಹಿಡ್ಕೊಂಡು ನಿಂದ್ರಿ ಹಾಕ್ರಿ.
ಇರ್ಲಿ.
ಇರ್ಲಿ.
ಯಾರ ಕೃಪೆಯಿಂದ ಮೂಕನು ಮಾತನಾಡುವಂತವನಾಗುತ್ತಾನೋ,
ಹೌದು
ಯಾರ ಕೃಪೆಯಿಂದ ಕುಂಟನು ಪರ್ವತವನ್ನೇ ಹತ್ತುವಂತವನಾಗುತ್ತಾನೋ,
ಹೌದು ಹೌದು.
ಯಾರ ಕೃಪೆಯಿಂದ ಕುರುಡನು ಕಣ್ಣ ತೆರೆದು ನೋಡುವಂತವನಾಗುತ್ತಾನೋ ಅಂತ ಪರಮಾನಂದ ದಯಾನಿಧಿ ಅಂತ ಹೇಳಿದರು.
ಹೌದಾ? ಹೌದು ಹೌದು.
ಪ್ರಪ್ರಥಮದಲ್ಲಿ ಬಂದು ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ಒಡೆಯ ಅನಿಸಿಕೊಂಡಿರ್ತಕ್ಕಂಥ, ಜಗದಾದಿ ಜಗದ್ ಗುರು ಅನಿಸಿಕೊಂಡಿರ್ತಕ್ಕಂಥ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನವನ್ನು ಹಾಕಿಯನ್ನ ಸೃಷ್ಟಿಯನ್ನ ಮಾಡಿರ್ತಕ್ಕಂಥ
ಬಂದು ಯಾರೀ? ಹಾ ಹಾ. ಏನು ಮಾಡ್ಯಾರ? ಹಾ ಹಾ.
ಯಾರಪ್ಪ ಅಂತ ಕೇಳಿದ್ರ, ಯಾವ ನನ್ನಪ್ಪ ಗುರು ಗೌರಿ ಸೋಮಲಿಂಗನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡು
ಯಾರೀ? ಹೌದು ಹೌದು.
ಗುರು ಗೌರಿ ಸೋಮಲಿಂಗೇಶ್ವರನ ಶಿಷ್ಯ ಅನಿಸಿಕೊಂಡಿರ್ತಕ್ಕಂಥ ಕೈಲಾಸದಲ್ಲಿ ಏಳುಗುಲಗ ಏಳು ಅವತಾರವನ್ನ ತಾಳಿ ಅಮೋಘವಾದ ಭಕ್ತಿಯನ್ನ ಮಾಡಿ ಅಮೋಘ ಸಿದ್ಧನೆಂದು ನಾಮ ಪಡೆದು ಈ ಕರಿತಲಿ ಮಾನವರ ಉದ್ಧಾರಕ್ಕೆ ಮರ್ತ್ಯ ಲೋಕಕ್ಕೆ ಬರುವಂತ ಸಮಯದಲ್ಲಿ ಹೋಮದ ಕಂಬಳಿ, ನೆಮ್ಮದಿ ಬೆತ್ತ, ಪ್ರಸಾದ ಗಂಟ, ಬಡವರಿಗೆ ಭಾಗ್ಯ, ಬಂಜಿಗೆ ತೊಟ್ಲ, ಮಳಿಕೀಲ ಬೆಳಿಕೀಲ ಸರ್ವ ಸಾಹಿತ್ಯಗಳನ್ನು ತಗೊಂಡು ನಂದಿನ ಮುಂದೆ ಮಾಡಿಕೊಂಡು ತಂದಿನ ಹಿಂದೆ ಮಾಡಿಕೊಂಡು ಜೋಡ ಶಿಷ್ಯನಾಗಿ ಬಯಲು ಭೂತಾಸಿದ್ದನ ಕರಕೊಂಡ ಶಿವಪುರ ಹಟ್ಟಿಯಲ್ಲಿ ಶಿವನಿಗೆ ಮಾಯಿ ಮಾಡಿ ಮಾಯಿ ಮಕಣಾಪುರದ ನಾಮವನ್ನ ತಂದು ಮುಂದ ಮೂರೂರು ಸೀಮೆ ಕೂಡಿರ್ತಕ್ಕಂಥ ಮುಮ್ಮೆಟ್ಟು ಗುಡ್ಡದ ಮ್ಯಾಗ ಹಗ್ಗ ಕೋಲುಗಳಿಲ್ಲದೆ ಕಂಬಳಿ ಅಂತರ್ ಡೇರಿ ಹೊಡೆದ ಕುಳಿತಿರ್ತಕ್ಕಂಥ ಯಾವ ನನ್ನಪ್ಪ ನಾಡಗೌಡ ಅಮೋಘಸಿದ್ದ, ಸಾಧು ಅಮೋಘಸಿದ್ದ, ಯೋಗಿ ಅಮೋಘಸಿದ್ದ, ಋಷಿ ಅಮೋಘಸಿದ್ದನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡು
ಯಾರೀ ಸರ? ತಾಳಿ ಹೌದು. ಹೌದು ಹೌದು. ಏನಾಯ್ತು? ತೊಟ್ಟಲ, ಮತ್ತೇನು ಮಾಡ್ದ? ಹೌದಾ? ಹೌದು. ತಂದು ಏನು ಮಾಡ್ಯಾರ? ಹೌದಾ? ಹೌದು. ಸಮರ್ಸಿಕೊಂಡು
ಅಮೋಘ ಸಿದ್ದೇಶ್ವರನ
ಹೌದಾ?
ಪ್ರೀತಿಯ ಶಿಶುಮಗನಾಗಿರ್ತಕ್ಕಂಥ
ಹೌದು
ಬಂದ ಕಂಟಕವೆಲ್ಲ ಬಯಲು ಮಾಡ್ತಿರ್ತಕ್ಕಂಥ ಬಯಲು ಭೂತಾಳ ಸಿದ್ಧನ ಕಮಲ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡ
ಹೌದೌದು. ಸಮರ್ಪಿಸಿಕೊಂಡು ಆಹಾ ಏನಾಯ್ತ್ರಿಪ್ಪ?
ಅದೇ ರೀತಿಯಾಗಿ ಅಮೋಘ ಸಿದ್ಧಗೆ ನಾಲ್ಕು ಮಂದಿ ವರವಿನ ಮಕ್ಕಳಿದ್ರು ಸಹಿತ ಮೂರು ಮಂದಿ ಪುಣ್ಯದ ಮಕ್ಕಳು ಯಾರಪ್ಪ ಅಂತ ಕೇಳಿದ್ರ, ಮಾಯದ ಮಗ ಮಾಧುಲಿಂಗ, ತೇರ್ವಾಡದ ಮಂಗರಯ್ಯ, ಕರ್ಣಿ ಮಲಕಾರ ಸಿದ್ಧಕ್ಕೂ ಕೂಡ ಸಂದ ಸಂದಿಗೆ ಆಹ್ವಾನಿಸಿಕೊಂಡು
ಆಹಾ ಆ ಯಾರ್ಯಾರೀಪ್ಪ? ಆಹಾ ಆಹ್ವಾನಿಸಿಕೊಂಡು
ಅದೇ ರೀತಿಯಾಗಿ ಅಮೋಘ ಸಿದ್ಧನ ಹೊಟ್ಟೆಲಿ ಹುಟ್ಟಿದ ಮಕ್ಕಳಾಗಿರ್ತಕ್ಕಂಥವ್ರು ಇವ್ರು ಯಾರಪ್ಪ ಅಂತ ಕೇಳಿದ್ರ, ಅವತಾರ ಉದುತ ಸಿದ್ಧ ದೇವೇಂದ್ರ ಬಿಳಿಯಾಣ್ ಸಿದ್ಧ ಆಚಾರ್ಯಗೌಡ ಸೋಮಣ್ಣ ಮುತ್ಯ ಕಡಿ ಹುಟ್ಟ ಕನ್ನ ಪಡೆಯ ಇವರಿಗೆ ಕೂಡ ಸಂದ ಸಂದಿಗೆ ಆಹ್ವಾನಿಸಿಕೊಂಡ.
ಆಹಾ ಯಾರ್ಯಾರಿಪ್ಪ? ಹೌದೌದು. ಹೌದೌದು. ಆಹ್ವಾನಿಸಿಕೊಂಡು
ಅದೇ ರೀತಿಯಾಗಿ ನಮ್ಮ ಮೇಲಿನಲ್ಲಿರ್ತಕ್ಕಂಥ ಅಜ್ಞಾನದ ಕತ್ತಲನ್ನು ಹೊಡೆದೋಡಿಸಿ
ಆಹಾ ಸುಜ್ಞಾನದ ದಾರಿಗೆ ಹಚ್ಚಿ
ಇರ್ತಕ್ಕಂಥವ್ರು ಯಾರಪ್ಪ ಅಂತ ಕೇಳಿದ್ರ, ಯಾವ ಇದೇ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಸುಕ್ಷೇತ್ರ ಅಫಜಲ್ಪುರ ಪಟ್ಟಣದಲ್ಲಿ ವಾಸವಾಗಿದ್ದಿರ್ತಕ್ಕಂಥ ಯಾವ ನನ್ನಪ್ಪ ಯೋಗಿನಾದ ಅಮೋಕ್ಷಿತನಪ್ಪ ಅದಕ್ಕೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡು,
ಯಾರೀಪ? ಹೌದೌದು. ಆಹಾ ಸಮರ್ಪಿಸಿಕೊಂಡು ಆಹಾ ಏನಾಯ್ತ್ರಿಪ್ಪ?
ಅದೇ ರೀತಿಯಾಗಿ ಇವತ್ತಿನ ಒಂದು ಜಾಗರಣೆಯ ಒಂದು ಕಾರಣೀಯ ಕರ್ತನಿಸಿಕೊಂಡಿರ್ತಕ್ಕಂಥ ಆ ಯಾವ ಗುಡಿಹಾಳದ ಕೆಂಚರಾಯ ಮುತ್ತೆಗೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡ.
ಆಹಾ ಯಾರೀಪ? ಆಹಾ ಸಮರ್ಪಿಸಿಕೊಂಡ
ಇವತ್ತಿನ ದಿವಸ ಏನಾಗ್ಯದಪ್ಪ ಅಂತ ಕೇಳಿದ್ರ,
ಏನಾಗ್ಯದ್ರಿಪ್ಪ?
ಭಕ್ತರ ಮನೆಗೆ ಆ ಕೆಂಚರಾಯ ಅನ್ನ ಒಂದು ಆಗಮನ ಆಗ್ಯದ.
ಆಹಾ ಆಗ್ಯದ.
ಇವತ್ತು ದೇವರು ಬರಬೇಕಾದ್ರ ಭಕ್ತರ ಮನೆಗೆ ಸುಮ್ ಬಂದಿಲ್ಲ, ಹೌದಿಲ್ಲ?
ಆಹಾ ಸುಮ್ ಬರಲ್ರಿಪ್ಪ. ಆಹಾ
ದೇವರ ಮನಸ್ಸ ಮತ್ತು ಭಕ್ತನ ಮನಸ್ಸ ಒಂದಾಗ್ಯದ ತಿಳ್ಕೊಂಡ ಇವತ್ತು ದೇವರ
ತಿಳ್ಕೊಂಡ ಆಹಾ ಭಕ್ತರ ಮನೆಗೆ ಬಂದಾನಲ್ರಿಪ್ಪ.
ಭಕ್ತನ ಮನೆಗೆ ಬಂದಾನ. ಅದಕ್ಕೆ ಮಹಾತ್ಮರು ಹೇಳಿದ್ರು, ಮಾಡಿ ನೋಡು ಸದ್ಗುರುವಿನ ತೋಟ ಕರ್ಮ ಬಾಧೆ ಹೋಗ್ತಾವ ಸುಟ್ಟ, ಮಾಯ ಪ್ರಪಂಚ ಎಂಬುದು ಮುಳ್ಳಿನ ಹಂಟ ಕಡಿದು ಬೈಲಿ ಹಚ್ಚುತನ ಕೊಡ್ತದ ಕಾಟ ಅಂತ ಹೇಳಿದ್ರು.
ಏನಂತ? ಆ ಹೇಳ್ಯಾರಲ್ರಿಪ್ಪ.
ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಯೊಳಗ ನಾವು ನೀವು ಹುಟ್ಟಿ ಬಂದಿದ ಬಳಿಕ
ಹುಟ್ಟು ಬಂದಿದೇವ ಅಂದ ಬಳಕ
ಈ ಮಾನವ ಜನ್ಮ ಶ್ರೇಷ್ಠ ಅನಿಸಿಕೊಂಡಾದ.
ಅಂದಾದ.
ಈ ಮಾನವ ಜನ್ಮಕ್ಕ ನಾವು ನೀವು ಹುಟ್ಟಿ ಬಂದಿವ ಅಂದ ಬಳಕ ಒಂದ ಗುರುವಿನ ಗುಲಾಮನಾಗಬೇಕಾಗ್ಯದ.
ಹೌದೌದು. ಆಹಾ
ಗುರುವಿನ ಗುಲಾಮನಾದೇವಪ್ಪ ಅಂತಂದ್ರ ನಮಗ ಮುಕ್ತಿ ಸಿಗ್ತದ.
ಸಿಗ್ತದಲ್ರಿಪ್ಪ.
ಅದಕ್ಕೆ ಹೇಳಿದ್ರ ಮಹಾತ್ಮರು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಹೇಳಿ ಹಿರಿಯರು ಹೇಳ್ಯಾರ.
ಹೌದೌದು. ಹೌದು ಹೌದು. ಹೇಳ್ಯಾರಲ್ರಿಪ್ಪ.
ನಾವು ಭಗವಂತನ ನಾಮಸ್ಮರಣೆ ಮಾಡುದು ಖರೆ ಆದ್ರ ಭಗವಂತ ನಮಗ ಯಾವ ರೂಪದಾಗ ಬಂದು ಕಾಪಾಡ್ತಾನ ಅನ್ನುವಂಥದಕ್ಕ ಹ್ಯಾಂಗಪ್ಪ ಅಂತ ಕೇಳಿದ್ರ, ಸಂತ ತುಕಾರಾಮ ಪಾಂಡುರಂಗನ ಧ್ಯಾನ ಮಾಡ್ತಿದ್ದ.
ಖರೆ ಆದ್ರ ಹ್ಯಾಂಗ್ರಿ ಸರ? ಆಹಾ ಮಾಡ್ತಿದ್ದ.
ಪ್ರತಿ ಕುಂತ್ರು ಪಾಂಡುರಂಗ ನಿಂತ್ರು ಪಾಂಡುರಂಗ ಹತ್ತಿದ.
ಹೌದು ಹೌದು.
ಪ್ರತಿನಿತ್ಯ ಊರ್ ಹೊರಗೆ ಒಂದು ಗುಡಿಸಲು ಹಾಕೊಂಡು ತುಕಾರಾಮ ಪಾಂಡುರಂಗ ಪಾಂಡುರಂಗ ಅಂತ ಹೇಳಿ ನಾಮ ನುಡಿತಿದ್ದ.
ಹೌದು ಹೌದು ನುಡಿತಿದ್ದ.
ಆ ಊರ್ ಹೊರಗ ತುಕಾರಾಮನ ಗುಡಿಸಲಿತ್ತು.
ಹೌದು ಹೌದು.
ಆ ತುಕಾರಾಮನ ಗುಡಿಸಲ ಮಗ್ಗಲಕ್ಕೊಂದು ಸುಳಿ ಗುಡಿಸಲಿತ್ತು.
ಹೌದು ಹೌದು ಸುಳಿ ಗುಡ್ಸಲ್ಲ.
ಸುಳಿ ಗುಡಿಸಲಿತ್ತು.
ಹೌದು ಹೌದು.
ಈ ಮಾತು ಬಹಳ ಲಕ್ಷ್ಯ ಇಟ್ಟು ಕೇಳ್ರಿ ಮಾತ.
ಹೌದು ಹೌದು.
ನೋಡ್ರಿ, ದೇವರಿಗೆ ನಾವು ನಂಬದೇವಪ್ಪ ಅಂತಂದ್ರ ನಮಗ ಯಾವ ರೀತಿ ಬಂದು ಕೈ ಹಿಡಿತಾನ ಅಂತಕ್ಕಂಥದಕ್ಕೆ ಇದು ಒಂದು ಉದಾಹರಣೆ ಅದ.
ನಂಬದೇವ ಅಂದ್ರ ಆಹಾ
ಊರು ಹೊರಗ ಒಂದು ಸಂತ ತುಕಾರಾಮ ಗುಡಿಸಲು ಹಾಕೊಂಡು ಪಾಂಡುರಂಗನ ಭಜನಾ ಮಾಡ್ತಿದ್ದ.
ಹೌದು.
ದಿನನಿತ್ಯ ಪಾಂಡುರಂಗನ ಭಜನಾ ಮಾಡ್ತಿದ್ದ. ಅವನು ಗುಡಿಸಲು ಮಗ್ಗಲಿಕ್ಕೆ ಒಂದು ಸೂಳಿ ಗುಡಿಸಲಿತ್ತು.
ಇತ್ತು.
ಆ ಊರು ಗೌಡ ಆ ಸೂಳಿಗೆ ಇಟ್ಕೊಂಡಿದ್ದ.
ಆಹಾ.
ಪ್ರತಿನಿತ್ಯ ಆ ಊರುಗೌಡ ಆ ಸೂಳಿ ಮನೆಗೆ ಹೋಗುದು ಬರೋದು ಮಾಡ್ತಿದ್ದ.
ಮಾಡ್ತಿದ್ದ.
ಹೊತ್ತು ಮುಳುಗುತ್ತಪ್ಪ ಅಂತಂದ್ರ ಊರುಗೌಡ ಸೂಳಿ ಮನೆಗೆ ಹೋಗ್ತಿದ್ದ.
ಆಹಾ.
ಹೊತ್ತು ಮುಳುಗುತ್ತಪ್ಪ ಅಂತಂದ್ರ ಸಂತ ತುಕಾರಾಮ ಪಾಂಡುರಂಗ ಪಾಂಡುರಂಗ ತಿಳ್ಕೊಂಡ ಒಂದ ಕಂದಿಲದ ಬ್ಯಾಳಿಕ್ ಹಚ್ಕೊಂಡ ಹೆಂಡ್ರು ಮಕ್ಕಳು ಕೂತು ಎಡ್ಡು ಕೈ ಚಪ್ಪಾಳೆ ಹೊಡ್ಕೊತ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಅಂತೇಳಿ ನಾಮ ನುಡ್ಲಿಕತ್ತ ಸಂತ ತುಕಾರಾಮ.
ತಿಳ್ಕೊಂಡ ಹೌದು ಹೌದು. ಹೌದು ಹೌದೌದು.
ಪ್ರತಿನಿತ್ಯ ನೋಡದ ನೋಡದ ನೋಡ್ದ ಹೊತ್ತು ಮುಣುಗುದ ಕಡೆ ಬದನ ಶುರು ಮಾಡವ.
ಹೌದು.
ಹಿಂಗೆ ಎಷ್ಟೋ ದಿವಸ ಗತಿಸಿ ಹೋದು.
ಹೌದು ಅಲ್ರಿಪ್ಪ.
ಅವಾಗ ಹೊತ್ತು ಮುಣುಗುತ್ತು. ಯಥಾ ಪ್ರಕಾರ ಊರುಗೌಡ ಸೂಳಿ ಮನೆಗೆ ಬಂದ.
ಆಹಾ, ಬಂದ್ ಏನಂದ?
ಓ ಗೌಡ, ಪ್ರತಿನಿತ್ಯ ಈ ತುಕ್ಕೆನ ಹಾಟೆನ ಕಿರಿಕಿರಿ ಸಾಕಾಗಿ ಹೋಗ್ಯದ ನನಗ.
ಹೌದೌದು. ಆಹಾ, ಸಾಕಾಗಿ ಹೋಗ್ಯದ.
ಇವ ಇಲ್ಲಿದು ಇವರೇ ಹೋಗ್ಬೇಕು ಅಂದು, ನಾರೇ ಹೋಗ್ಬೇಕು ಅಂದ್ ಇಲ್ಲಿದು ಅತ್ ತಿಳ್ಕೊಂಡ ಆ ಸೂಳಿ ಊರು ಗೌಡಿಗೆ ಹೇಳಿದಳು.
ಆಹಾ, ಇಲ್ಲಂದ್ರ ಹೌದು ಹೌದು. ಹಾ, ಹೇಳಿ.
ಅವಾಗ ಗೌಡ ಹೇಳ್ತಾನ, ನೋಡು ಏನು ವಿಚಾರ ಮಾಡಬೇಡ, ನಾಳೆ ಹೊತ್ತು ಮುಣುಗುದ್ರೊಳಗ ಇವನು ಗುಡಿಸಲ್ಕ ಬೆಂಕಿ ಹಾಕಿ ಸುಟ್ಟು ಬಿಡ ಮತ್ತಂದ್ಬಿಟ್ಟು ಗೌಡ.
ಏನಂತ? ಹೌದು ಹೌದು. ಗೌಡ.
ಯಾಕಂದ ತಿಳ್ಕೊಂಡ ಯಥಾ ಪ್ರಕಾರ ಬೆಳಕು ಹರಿತು.
ಹೌದು ಹೌದು.
ಮುಂದೆ ಯಥಾ ಪ್ರಕಾರ ಹೊತ್ತು ಮುಣುಗುತ್ತು.
ಹಾ ಹಾ.
ಮತ್ತ ಆ ಊರು ಗೌಡ ಆ ಸೂಳಿ ಮನೆಗೆ ಬಂದ.
ಬಂದ.
ಬರುವ ಹೊತ್ನ್ಯಾಗ ಸುಮ್ ಬರ್ಲಿಲ್ಲ ಗೌಡ.
ಸುಮ್ ಬರ್ಲಿಲ್ಲ.
ಬರುವಂತ ಸಮಯದಲ್ಲಿ ಅವಾಗ ಗಾಸ್ಲೆಟ್ ಎಣ್ಣೆ ತಿಳ ಕೊಡ್ತಿರು.
ಹಾ ಹಾ.
ಆ ಗಾಸ್ಲೆಟ್ ಎಣ್ಣೆ ತಗೊಂಡ ಒಂದ್ ಐದು ಲೀಟರ್ can ತುಂಬಿಕೊಂಡ ಸುಳಿ ಗುಡ್ಸಲ್ಕ ಬಂದ.
ತುಂಬಿಕೊಂಡ ಬಂದ.
ಆ ಕ್ಯಾನ್ ಹೊರಗಿಟ್ಟು ಸುಳಿ ಗುಡ್ಸಲೊಳಗೆ ಹೋದ.
ಏನ ಮಾಡ? ಹೌದು ಹೌದು.
ಅವಾಗ ಪಾಂಡುರಂಗನ ನಾಮ ನುಡ್ಲಿಕ್ಕೆ ಶುರು ಮಾಡ್ದ. ಯಾರು?
ಯಾರು?
ಸಂತ ತುಕಾರಾಮ ಒಂದು ಕಂದಿರದ ಬೆಳಕಿಗೆ ಹೊತ್ತು ಮುಣಿಗ್ಯದ ಪಾಂಡುರಂಗ ನಾಮ ಅಮ್ಮ ನುಡ್ಲಿಕತ್ತ.
ಹಾ. ಹೌದು ಹೌದು.
ಊರುಗೌಡ ಸುಳಿ ಮನೆಗೆ ಹೋದ. ಅವಾಗ ಸುಳಿ ಬೈತ ಗೌಡಗ, ಏ ಗೌಡ, ನನ್ನ ಮನೆ ಒಳಗಿಂದ ನೀ ಮೊದಲು ಹೊರಗೆ ಜಾಗ ಖಾಲಿ ಮಾಡು.
ಏನಂತ? ಹೌದೌದು. ಖಾಲಿ ಮಾಡು.
ನಿನ್ನೆ ಏನ್ ಹೇಳಿದಿ, ಇವತ್ತು ಹೊತ್ತು ಮುಳುದು ಮುಣುಗುದ್ರೊಳಗ ಅವರೇ ಇರ್ಬೇಕು ಒಂದು ನಾರಿ ಇರ್ಬೇಕು ಅಂತ ತಿಳ್ಕೊ ತಿಳ್ಕೊಂಡು ಹೇಳಿದಾಗ ನೀ ಏನ್ ಹೇಳಿದಪ್ಪ ಅಂತ ಕೇಳಿದ್ರ, ತುಕಾರಾಮನ ಗುಡಿಸಲು ಖಾಲಿ ಮಾಡಿಸ್ತೀನಿ ಅಂದಿದಿ.
ಹೌದೌದು. ಹೇಳ್ದಾಗ ಏನ್ ಹೇಳಿರಿ? ಅಂದಿದಿ.
ಖಾಲಿ ಮಾಡಿಸಿದ್ರೆ ಇವತ್ತು ನನ್ನ ಮನೆ ಒಳಗೆ ಬಾ, ಇಲ್ಲ ಬರಬೇಡ ತಿಳಿ ಸೂಳಿ ಊರು ಗೌಡಿಗೆ ಹೇಳಿದಳು.
ಹೇಳಿದಳು.
ಅವಾಗ ಗೌಡ ಹೇಳ್ತಾನ, ವಿಚಾರ ಮಾಡಬೇಡ ತಿಳ್ಕೊಂಡ ಅದೇ ಒಂದು ಗಾಸ್ಡಟ್ ಎಣ್ಣೆ ಆ ತುಕಾರಾಮನ ಗುಡಿಸಲ ಮ್ಯಾಗ ಹಾಕಿ ಬೆಂಕಿ ಕೊರದು ಒಂದು ಕಡ್ಡಿ ಕೊರದು ಬೆಂಕಿ ಹಚ್ಚಿಬಿಟ್ಟು ಗುಡಿಸಲಕ್ಕ.
ಏನಂತ? ಹಾ ಹೌದೌದು, ಹಚ್ಚಿಬಿಟ್ಟ.
ನೋಡ್ರಿ, ಒಳಗ ಹೆಂಡ್ರರ ಮಕ್ಕಳರ ಸಂತ ತುಕಾರಾಮರ ಒಂದು ಕಂದಿಲ ಬೆಳಕು ಹಚ್ಕೊಂಡು ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಅಂತೇಳಿ ಪಂಢರಪುರದ ಪಾಂಡುರಂಗನ ನಾಮ ನೋಡ್ಲಿಕ್ಕತ್ತಿದ್ ತುಕಾರಾಮ್.
ಹಾ ಹಾ. ಹೌದು ಹೌದು. ತುಕಾರಾಮ
ಗುಡಿಸಲಕ್ಕ ಬೆಂಕಿ ಹತ್ತಿತ್ತು, ಧಗ ಧಗ ಉರ್ಲಿಕತ್ತಿತ್ತು.
ಉರ್ಲಿಕತ್ತಿತ್ತು.
ಒಳಗ ಹೆಂಡ್ರು ಮಕ್ಕಳು, ಮನಿ ಒಳಗಿರ್ತಕ್ಕಂಥ ಹೆಂಡ್ರು ಮಕ್ಕಳು ಒಡ್ಕೋತ ಒಡ್ಕೋತ ಹೊರಗೆ ಬಂದು ನಿಂತು ನೋಡ್ತಾರ.
ಹಾ ಹಾ. ಹೌದು
ಗುಡಿಸಲು ಬೆಂಕಿ ಹತ್ತಿ ದಗ ದಗ ಉರ್ಲಿಕತ್ತಿರ್ತದ. ನನ್ನ ಆತ್ಮೀಯ ಬಂಧುಗಳೇ, ನೋಡ್ರಿ, ತುಕಾರಾಮನ ಬಳಿ ಎಂಥ ಮನೋಭಾವನೆ ಬರ್ತದ.
ಹೌದು ಹೌದು. ಎಂತಾದ್ರಿಪ್ಪ?
ಅಲ್ಲ, ಪ್ರತಿನಿತ್ಯ ನನ್ನ ಮನಿ ಒಳಗ ಒಂದು ಕಂದಿಲದ ಬೆಳಕಿಗೆ ಹಚ್ಕೊಂಡ ಪಾಂಡುರಂಗನ ನಾಮ ನುಡಿತಿದ್ದ.
ಹಾ ಹೌದು.
ಇವತ್ತು ನನ್ನ ಅಪ್ಪ ಗುರುನಾಥ್ ನನ್ನ ಪಾಂಡುರಂಗ ಇಂಥ ಬೆಳಕು ಕೊಟ್ಟನ ತಿಳ್ಕೊಂಡ ಅವನು ಗುಡಿಸಲು ಸುತ್ತಾಕಿ ಪಾಂಡುರಂಗ ವಿಠ್ಠಲ ಪಾಂಡುರಂಗ ವಿಠ್ಠಲ ಅಂತ ನಾಮ ನೋಡ್ಲಿಕ್ಕತ್ತ ನೋಡ್ರಿ.
ಹೌದು ಹೌದ್ರಿಪ್ಪ.
ಖುಷಿ ಆಯ್ತು ಅವನಿಗೆ.
ಹೌದು ಹೌದ್ರಿಪ್ಪ.
ಕಂದಿಲದ ಬೆಳಕಿಗೆ ಭಜನೆ ಮಾಡುವಂತವನ ನನ್ನ ಗುರು ಇವತ್ತಿನ ದಿವ್ಸ ಇಂಥ ಬೆಳಕು ಕೊಟ್ಟನ ತಿಳ್ಕೊಂಡ ಗುಡಿಸಲು ಸುತ್ತಾಕಿ ಭಜನೆ ಮಾಡಕತ್ತ ತುಕಾರಾಮ.
ಹೌದು. ಶಬಾಷ್.
ಈ ಮಾತು ಯಾರಿಗಾರು ಉಂಟೈತಪ್ಪ ಅಂತ ಕೇಳಿದ್ರ ಪಂಡ್ರಾಪುರದಲ್ಲಿರ್ತಕ್ಕಂಥ ಪಾಂಡುರಂಗ ಅರುಂಟೈತಿ ಮಾತ.
ಯಾರಿಗಾಯ್ತ್ರಿಪ್ಪ? ಹೌದಾ?
ನನ್ನ ಭಕ್ತನ ಬಲ್ಲಿರ್ತಕ್ಕಂಥ ಎಂಥ ಮನೋಭಾವನೆ, ಎಂಥ ಒಂದು ಸ್ವಚ್ಛ ಸ್ವಭಾವ ಅದ.
ಎಂತ ಭಕ್ತಿ ಅದ. ಹೌದು ಹೌದು.
ಅವನು ಗುಡಿಸಲ್ಕ ಬೆಂಕಿ ಬಿದ್ರು ಸಹಿತ ನಾನೇ ಬೆಳಕು ಕೊಟ್ಟಿನ ತಿಳ್ಕೊಂಡು ಭಜನೆ ಮಾಡಕತ್ತಾನ.
ಹೌದು. ಹೌದು ಹೌದ್ರಿಪ್ಪ.
ಇನ್ನು ನನ್ನ ಶಿಷ್ಯನಿಗೆ ಭಂಗ ಆಗಬಾರ್ದ ತಿಳ್ಕೊಂಡ ಪಂಢರಪುರದ ಪಾಂಡುರಂಗ ಏನು ಮಾಡ್ದಪ್ಪ ಅಂತ ಕೇಳಿದ್ರ ವಾಯು ರೂಪ ತೊಟ್ಟು ಬಂದ.
ಏನ್ ಮಾಡಿದ್ರಿಪ್ಪ? ಏನ್ ಮಾಡಿದ್ರಿಪ್ಪ? ಹೌದು ಹೌದು.
ವಾಯು ರೂಪ ಅಂದ್ರೆ ಒಂದು ಗಾಳಿ ರೂಪ ತೊಟ್ಟು ಬಂದ.
ಹೌದು ಹೌದು.
ಗಾಳಿ ರೂಪ ತೊಟ್ಟು ಬಂದ ಭರ್ನೆ ಬೀಸ್ಕೊಂಡು ಹೋದ.
ಏನ್ ಮಾಡಿದ್ರಿಪ್ಪ?
ಈ ತುಕಾರಾಮನ ಗುಡಿಸಲಿಕ್ಕೆ ಹತ್ತಿರ್ತಕ್ಕಂಥ ಕಿಡಿ ಹೋಗಿ ಸೂಳಿ ಗುಡಿಸಲಿ ಮ್ಯಾಗ ಬಿತ್ತು.
ಹೌದು. ಎಲ್ಲಿ ಬಿತ್ರಿಪ್ಪ? ಹೌದು ಹೌದು.
ಅವಾಗ ಸೂಳಿ ಗುಡಿಸಲು ದಗದಾಗ ಉರ್ಲಿಕತ್ತು.
ಹೌದು ಹೌದಾ.
ಓಡ್ಕೋತ ಓಡ್ಕೋತ ಬಂದು ತುಕಾರಾಮಗ್ ಬೈತಾಳ, ಏ ತುಕ್ಕೆ ನನ್ನ ಹಾಟ್ಯ, ನಿನ್ನ ಗುಡಿಸಲು ಸುಡೋದಲ್ದೆ ನಾನು ಗುಡಿಸಲು ಸುಟ್ಟಲ್ಲು, ನಿನ್ನ ಹಣ ಚಂದ ಮಾಡ್ಲಿ, ನಿನ್ನ ಬಾಯಾಗ ಮಣ್ಣು ಹಾಕ್ಲೆ ತಿಳ್ಕೊಂಡ ತುಕಾರಾಮಗ ಬೈತಾಳ ನೋಡ್ರಿ.
ಏನ್ ಬೈತಾರ್ರಿಪ್ಪ? ಓ ಹೌದು. ಬೈದಳ್ರಿಪ್ಪ. ಹೌದು ಹೌದು.
ಅವಾಗ ತುಕಾರಾಮನ ಮಾತು ಹೇಳ್ತಾನ ಸುಳಿಗಿ, ನೋಡವ ತಾಯಿ, ನಿನಗಿಟ್ಕೊಂಡ ಬಂದು ನಾನು ಗುಡಿಸಲು ಸುಟ್ಟಾನ, ನನಗಿಟ್ಕೊಂಡ ಬಂದು ನಿನ್ನ ಗುಡಿಸಲು ಸುಟ್ಟಾನ ಅಂತ ಹೇಳಿದ್ರು.
ಏ ಏನ್ ಹೇಳ್ತಾನ್ರಿಪ್ಪ? ಹೌದು. ಹೌದು. ಹೌದು ಹೌದ್ರಿಪ್ಪ.
ಒಂದು ಭಗವಂತನ ನಾಮಸ್ಮರಣೆ ಮಾಡಿದಪ್ಪ ಅಂತಂದ್ರ ಭಗವಂತ ಯಾವ ರೂಪದಾಗ ತೊಟ್ಟು ನಮಗ ಬಂದು ಕೈ ಹಿಡ್ದು ಕಾಪಾಡ್ತಾನ ಅಂತಕ್ಕಂಥದ್ದು ಗೊತ್ತಾಗುದಿಲ್ಲ.
ಏನಾಗ್ತದ್ರಿಪ್ಪ? ಕೈ. ಹೌದು ಹೌದು. ಹೌದ್ರಿಪ್ಪ.
ಅದಕ್ಕೆ ಇರ್ಲಿ, ಇವತ್ತಿನ ದಿವಸ ಹಾಡುವಂತ ಮಕ್ಕಳಪ್ಪ ಅಂತಂದ್ರ ದೈವದ ಮಕ್ಕಳಿದ್ದಂಗ.
ಇರ್ಲಿ. ಹೌದು ಹೌದು. ಹೌದಾ?
ಇವತ್ತಿನ ದಿವಸ ಎರಡು ಮೇಳಗಳನ್ನ ಕೂಡ್ಸ್ಯಾರ.
ಹೌದು, ಕೂಡ್ಸ್ಯಾರಲ್ರಿಪ್ಪ.
ಅವು ಯಾವ್ಯಾವಪ್ಪ ಅಂತ ಕೇಳಿದ್ರ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಸುಕ್ಷೇತ್ರ ಅಫಜಲಪುರ ಪಟ್ಟಣದ ಅಮೋಘ ಸಿದ್ದೇಶ್ವರ ಗಾಯನ ಸಂಘ, ಇನ್ನೊಂದು ಒಂದ ಮಾಳಳ್ಳಿ ಗ್ರಾಮದ ಒಂದು ಬೀರ್ಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ.
ಯಾವ್ಯಾವ್ರಿಪ್ಪ? ಹೌದಾ? ಹೌದು ಹೌದು. ಒಂದ್ರಿಪ್ಪ. ಯಾವದ್ರಿಪ್ಪ? ಹೌದು.
ಹಿಂಗ ಒಂದು ಮಾಳಿಂಗರಾಯನ ಮಾರ್ಗ, ಒಂದು ಅಮೋಘ ಸಿದ್ಧನ ಮಾರ್ಗ ಕೂಡ್ಯಾರ.
ಹೌದು, ಕೂಡ್ಯಾರಲ್ರಿಪ್ಪ.
ಕೂಡಿದ್ದಾಗ್ಯದ.
ಹೌದು.
ಅದಕ್ಕಾಗಿ ಇವತ್ತು ಹೊತ್ತು ಹೊಂಡತಾನೆ ಹ್ಯಾಂಗಪ್ಪ ಅಂತ ಕೇಳಿದ್ರ ಹಾಡುವಂತಪ್ಪ ಅಂತಂದ್ರ ದೈವದ ಮಕ್ಕಳಿದ್ದಂಗ.
ಹೆಂಗ್ರಿಪ್ಪ? ಹೌದು.
ಒಂದು ಹಾಡುವಂಥ ಹಾಡಿನಲ್ಲಿ ಆಗಲಿ, ಮಾತಾಡುವಂಥ ಮಾತಿನಲ್ಲಿ ಆಗಲಿ ಅನೇಕ ಲೋಪದೋಷಗಳಾಗ್ತಾವ, ಅನೇಕ ತಪ್ಪು ತಡೆಗಳನ್ನು ಆಗ್ತಾವ.
ಹೌದು. ಹೌದು ಹೌದು. ಆತವಲ್ರಿಪ್ಪ. ಆತವ್ರಿಪ್ಪ.
ಆ ತಪ್ಪಂತಕ್ಕಂಥದ್ದು ಬದಿ ಗೊತ್ತಿ ಒಪ್ಪತಕ್ಕಂಥದ್ದು ಸ್ವೀಕಾರ ಮಾಡ್ತಿರ್ ತಿಳ್ಕೊಂಡ ಆತ್ಮವಿಶ್ವಾಸ ಅದ.
ತಿಳ್ಕೊಂಡ. ಆಯ್ತಾಯ್ತ್ರಿಪ್ಪ.
ಅದಕ್ಕೆ ಮುಂದಿನ ಸಂಧಿಗೆ ಸರಿಜೋಡಿ ಕಲಾವಂತರಿ ಪಾಳೆ ಹೋಗ್ತದ.
ಹೌದು. ಹೌದಾ?
ಯಾವ ರೀತಿ ಮಾತಾಡ್ತಾರ, ಯಾವ ರೀತಿ ಹಾಡ್ತಾರ ಅಂತಕ್ಕಂಥದ್ದು ನೋಡಿದೇವನು.
ಹೌದು ಹೌದು. ನೋಡ್ಕೊಂಡು ಹೌದು.
ಮುಂದೆ ಯಾವ ರೀತಿ ಬರ್ತಾರ ಆ ರೀತಿ ನೋಡ್ಕೊಂಡ ಮಾತಾಡ್ಕೊತ ಹೋಗೋಣ ತಿಳ್ಕೊಂಡ.
ಹೌದಾ? ಹೌದು.
ಇವತ್ತಿನ ದಿವಸ ಆಚೆ ಕಡೆ ಬೀಗರಿ ಮೇಳ ಬಂದದಪ್ಪ ಅಂತಂದ್ರ ಇವತ್ತಿನ ದಿವಸ ನಿಮ್ಮದು ಜ್ಞಾನದ ಕುಸ್ತಿ ಒಳಗೆ ಏನದ ಇವತ್ತು ನಿಮ್ಮದು ತೂರ್ಕೊಂಡ್ ಹೋರಿ ಇವತ್ತ.
ಹೌದು ಹೌದು. ಹೌದು ಹೌದು. ಹೌದು ಹೌದು.
ಹೌದಿಲ್ಲ?
ಹೌದು ಹೌದು.
ಎದ್ರಾಗ ಬರ್ತೀರ ಬರ್ರಿ, ಆದ್ರೆ ಜಗಳಕ್ಕೊಂದು ಬಿಟ್ಟು ಬರ್ರಿ ವಿಷಯದೊಳಗ.
ಹಾ ಹಾ. ಹೌದು ಹೌದ್ರಿಪ್ಪ. ಹಾ ಹಾ.
ಹೌದಿಲ್ಲ?
ಹೌದು ಹೌದು.
ಇವತ್ತೇನದ ನಿಮ್ಮ ಮಾಳಿಂಗ್ರ ನಿಮ್ಮ ಮೇಳದವ್ರದ್ದು ಇವತ್ತ ನಿಮ್ದು ಏನದ ವಿಷಯದೊಳಗ ಇವತ್ತು ಕುಸ್ತಿ ನಿಮ್ದು ಎಟ್ಟ ತೀರ್ಸ್ಕೊಂಡ್ ಬರ್ರಿ ಇವತ್ತಿನ ದಿವಸ.
ಹೌದು ಹೌದು. ಹೌದು ಹೌದ್ರಿಪ್ಪ.
ಅದಕ್ಕೆ ಇರ್ಲಿ, ಭಾಳ ಮಾತಾಡೋದು ಬೇಡ.
ಬ್ಯಾಡ್ರಿಪ್ಪ.
ಇವತ್ತು ಅವ್ರು ಎಷ್ಟು ಜಿಗದೆ ಆಡ್ತಾರ, ಎಷ್ಟು ಕುಣಿದೆ ಆಡ್ತಾರ, ನಿಮ್ಕಿಂತ ಹೆಚ್ಚೆ ಜಿಗದೆ ಆಡೋದು, ನಿಮ್ಕಿಂತ ಹೆಚ್ಚೆ ಕುಣಿದೆ ಆಡೋ ಇವತ್ತಿನ ದಿವಸ.
ಹೌದಾ? ಹೌದು ಹೌದ್ರಿಪ್ಪ.
ವಿಷಯನು ನಿಮ್ಕಿಂತ ಹೆಚ್ಚು ಮಾತಾಡೋಣ ತಿಳ್ಕೊಂಡ ಹೆಚ್ಚಿಗೆ ಮಾತುಗಳನ್ನು ಹೇಳಾರ್ದೆ ನಾಲ್ಕು ನುಡಿ ಸತ್ಯ ಸುಂದರವಾಗಿರ್ತಕ್ಕಂಥ ಚಾಲನ ಹಾಡಿ ಸರಜೋಡಿ ಕಲಾವಂತರ ಪಾಳೆ ಹೋಗ್ತದ.
ತಿಳ್ಕೊಂಡ. ಹೇಳಾರ್ದೆ. ಹೌದು ಹೌದು ಸಭಾ.
ಶಾಂತ ರೀತಿಯಿಂದ ಕುಂತ ಅನಿಸ್ಬೇಕಾಗಿ ವಿನಂತಿರ್ತದ.
ಹೌದು ಹೌದ್ರಿ.